ಯಾರೆಲ್ಲ ನೋಡ್ತೀರಿ ಮೊಬೈಲ್? ಎಷ್ಟೊತ್ತು ನೋಡ್ತೀರಿ? 1 ಗಂಟೆಯಾ, 2 ಗಂಟೆ? ನೀವು ರಜೆ ಇದ್ರೆ ಮಿನಿಮಮ್ 5 ಗಂಟೆ ನೋಡ್ತೀರಿ. ನಮ್ಗೆ ಗೊತ್ತಿದೆ, ಒಂದು 3 ಗಂಟೆ ಆದ್ರೂ ನೋಡ್ತೀರಿ, ಆಯ್ತಾ? ಏನ್ ಗೊತ್ತಾ, ನೀವೆಲ್ಲ ಸಣ್ಣ ಮಕ್ಕಳು. ಸಾಧಾರಣ ಒಂದು 17 ವರ್ಷದ ಒಳಗಿನ ಮಕ್ಕಳ ಮೈಂಡ್ ತುಂಬಾ ಸೂಕ್ಷ್ಮ ಇರ್ತದೆ, ತುಂಬಾ ಸೆನ್ಸಿಟಿವ್ ಇರ್ತದೆ. ಮತ್ತೆ ಜೀವಕೋಶಗಳು ಬೆಳೆದಿರುವುದಿಲ್ಲ, ಹೆಚ್ಚು ವೀಕ್ ಇರ್ತದೆ. ಆವಾಗ ನೀವೇನ್ ಮಾಡ್ತೀರಿ, ಹೆಚ್ಚೆಚ್ಚು ನೋಡ್ತೀರಿ. ಉದಾಹರಣೆ ವಿಡಿಯೋ ಗೇಮ್ ನೋಡ್ತೀರಿ. ವಿಡಿಯೋ ಗೇಮ್ ತುಂಬಾ ಸ್ಪೀಡಲ್ಲಿ ನಿಮ್ಮ ಮೈಂಡ್ ಅದಕ್ಕೆ ಸ್ಪಂದಿಸ್ಬೇಕು. ಆ ಸ್ಪಂದನೆ ಕಡಿಮೆ ಆದ ಕೂಡಲೇ ಮೈಂಡಿಗೆ ಡಿಸ್ಟರ್ಬೆನ್ಸ್ ಆಗ್ತದೆ, ಫಿಟ್ಸ್ ಬರುವ ಸಾಧ್ಯತೆ ಇರ್ತದೆ. ಒಮ್ಮೆ ಅದು ಸ್ಟಾರ್ಟ್ ಆಯ್ತಂದ್ರೆ ಮತ್ತೆ ಕಂಟಿನ್ಯೂ ಬರ್ತಾ ಹೋಗ್ತದೆ. ಅದರ ಸ್ಪೀಡಿಗೆ ನಿಮ್ಮ ಮೈಂಡ್ ಹೋಗಲ್ಲ, ಅದಕ್ಕೆ ಅದು ರಿಯಾಕ್ಟ್ ಆಗ್ತದೆ. ಅದಕ್ಕೆ ಆದಷ್ಟು ನೀವು ಝೀರೋ ಮಾಡಿಕೊಳ್ಬೇಕು, ಮತ್ತೆ ಬೇಡ ಅದು ಕಂಪ್ಲೀಟ್ ಎಂಪ್ಟಿ ಮಾಡ್ಬೇಕು, ಮತ್ತೆ ಬೇಡ ನಮ್ಗೆ ಅಂತ ಹೇಳಿ ಬಿಟ್ಬಿಡ್ಬೇಕು. ಇದರಿಂದ ಏನಾಗ್ತದೆ ಗೊತ್ತಾ, ಈಗ ನೀವು ಅದರ ಆಟದ ಸ್ಪೀಡಿಗೆ ನಿಮ್ಮ ಮೈಂಡ್ ಹೋಗುದಿಲ್ಲ. ಒಂದು, ನಿಮ್ಮ ಕಣ್ಣು ತುಂಬಾ ಎಳೆಯ ಕಣ್ಣು. ಈಗ ಒಂದು ಬಾರಿ ಕಣ್ಣು ಕೆಂಪಾಗ್ತದೆ, ಗುಣ ಆಗ್ತದೆ. ಒಂದು 5 ಡೇಸ್ ಆದ್ಮೇಲೆ ಮತ್ತೆ ಯಾವ ತರ ಒಂದು ದಿವಸ ಆಗ್ತದೆ. ಹೀಗೆ ಕಂಟಿನ್ಯೂ ಆಗ್ತಾ ಆಗ್ತಾ ಏನಾಗ್ತದೆ ಅಂದ್ರೆ, ಒಂದ್ ದಿವಸ ಆ ತಲೆನೋವು ಸ್ಟಾರ್ಟ್ ಆಗುದು, ತಲೆ ಸುತ್ತು ಬರುವುದು, ಕಣ್ಣು ಕೆಂಪಾಗುದು, ಆಮೇಲೆ ದೃಷ್ಟಿ ದೋಷ ಬರುವುದು, ಕಣ್ಣಲ್ಲಿ ನೀರು ಬರುದು, ಅಕ್ಷರಗಳು ಬ್ಲರ್ ಬ್ಲರ್ ಆಗಿ ಕಾಣುದು, ಹೌದು, ಅದೆಲ್ಲ ಬರ್ತದೆ.
ತಲೆನೋವು, ಓದುವಾಗ ಕಣ್ಣಲ್ಲಿ ನೀರು ಬರುದು, ಕಾಣುದು.
ಅದಕ್ಕೆ ಬೆಸ್ಟ್ ಏನಂತ ಹೇಳಿದ್ರೆ ಅವಾಯ್ಡ್ ಮಾಡಿಬಿಡ್ಬೇಕು. ಈಗ ನಾನು ಸಾಯಿನೇ ಆವಾಗಿಂದ ನೋಡ್ತಾ ಇದ್ದೇನೆ, ಅವನು ಮೊಬೈಲ್ ಅಲ್ಲಿ ನೋಡ್ತಾ ಇದ್ದಾನೆ. ಆಗ್ಲಿ ಅವನಿಗೆ ಒಂದು 25 ವರ್ಷ ಆದ್ಮೇಲೆ ನೋಡ್ಲಿ ಅವನು, ನೋ ಪ್ರಾಬ್ಲಮ್. ಈಗ ಬೇಡ ಅಂತ. ಇದು ಈ ಏಜ್ ಅಲ್ಲ ನಿಮ್ದು, ನೋಡಿ ಇವರೆಲ್ಲ ಸಣ್ಣ ಸಣ್ಣ ಮಕ್ಕಳಲ್ಲ, ಇವರಿಗೆ ಬೇಡ ಅಂತ ಆದಷ್ಟು ಅವಾಯ್ಡ್ ಮಾಡ್ಬೇಕು. ಅವನು ಇವನ್ ನೋಡ್ತಾ ಇದ್ದ, ಒಂದ್ ದಿವಸ ಕಣ್ಣು ಕೆಂಪಾಯ್ತು, ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ. ಮೊಬೈಲ್ ನೋಡ್ತಾರೆ, ಹೌದು, ಹಾಗಾದ್ರೆ ತಪ್ಪಿಸ್ಬೇಕು ಅಂತ ಡ್ರಾಪ್ಸ್ ಎಲ್ಲ ಕೊಟ್ರು. ಅದರ ಮೊದಲು ಒಂದು 2-3 ಬಾರಿ ಆಗಿ ಕಣ್ಣು ಕೆಂಪಾಗಿತ್ತು, ಡ್ರಾಪ್ಸ್ ಹಾಕಿದ ಮೇಲೆ ಕಡಿಮೆ ಆಗಿತ್ತು. ಒಂದ್ ದಿವಸ ಡಾಕ್ಟರ್ ಹೇಳಿದ್ರು, ನೋಡಿ ಈಗೆಲ್ಲ ರೆಡ್ ಆಗ್ತದೆ ಅಂತ ಕಣ್ಣೆಲ್ಲ ತೋರಿಸಿದ್ರು, ಬೇರೆ ಬೇರೆ ಕಣ್ಣು. ಅಲ್ಲಿಂದ ಬಿಟ್ಬಿಟ್ಟ ಅವನು. ಮನೆಯಲ್ಲಿ ಅಪ್ಪ ಅಮ್ಮನ ಮೊಬೈಲ್ ಮುಟ್ಟುದಿಲ್ಲ, ಹೊರಗಡೆ ಏನಾದ್ರು ಹೋದ್ರೆ ಯಾರೋ ಮೊಬೈಲ್ ಇದು ಮಾಡಿ ಹೋಗ್ತಾನೆ, ಆದ್ರೆ ನಾವು ಬಿಡುದಿಲ್ಲ. ಅಟ್ರಾಕ್ಷನ್ ಆಗ್ತದೆ, ಗೊತ್ತಿದೆ, ಮೈಂಡ್ ತುಂಬಾ ಸೆನ್ಸಿಟಿವ್, ಎಲ್ಲರೂ ಹೋಗ್ತಾರೆ ಅದ್ರ ಹತ್ರ. ಆದ್ರೆ ನೀವು ನಿಮಗೆ ಒಂದು ಬೌಂಡ್ರಿ ಹಾಕೊಳ್ಬೇಕು, ಬೇಡ ನಮ್ಗೆ ಅಂತ. ಕಂಪ್ಲೀಟ್ ಬಿಡಿ, ಏನಾಗುದಿಲ್ಲ.
ಮತ್ತೆ ಸರ್, ಒಂದು ವೇಳೆ ನೋಡುದಾದ್ರೆ ಒಂದು 5 ನಿಮಿಷ 10 ನಿಮಿಷ ಊಟ ಮಾಡುವಾಗ ಮೊಬೈಲ್ ನೋಡುವಾಗಿಲ್ಲ, ಮಲಗಿ ನೋಡುವಾಗಿಲ್ಲ. ಈ ಅಭ್ಯಾಸ ಬೇಕಾದ್ರೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ನೀವು. ಒಂದು 5-10 ನಿಮಿಷ ನೋಡಿ, ಅದ್ಯಾವ್ದು ಇಂಪಾರ್ಟೆಂಟ್ ಮೆಸೇಜ್ ನಮ್ಗೆ ಅಗತ್ಯ ಇರುವಂತದ್ದು, ಅನಗತ್ಯ ನೋಡ್ಲಿಕ್ಕೆ ಹೋಗಬೇಡಿ.
ಅದೇ ನಿಮಗೆ ಅಗತ್ಯವೇ ಇರುವುದಿಲ್ಲ ಅಂತ, ನಿಮ್ಮ ಏಜಲ್ಲಿ ಅಗತ್ಯವೇ ಇರುವುದಿಲ್ಲ. ಒಂದು 5 ವರ್ಷ ಬಿಡಿ ನೋಡುವ, 5 ವರ್ಷ ನಂತರ ಮತ್ತೆ ನೋಡುವ. ಈಗ 5 ವರ್ಷ ಬಿಡಿ, ಮತ್ತೆ ನಿಮ್ಗೆ ಅನಿವಾರ್ಯ ಅಂತ ಇಲ್ಲ.
ಆಯ್ತಾ ತಾಯಿ? ನೆನ್ಪಿಡು, ಬೇಡವೇ ಬೇಡ ಅಂತ ಬಿಡಿ. ಈಗ ಇವನಿಗೆ ಸ್ವಲ್ಪ ನಾವೇ ಅಭ್ಯಾಸ ಮಾಡಿದೆ, ನಾವು ಊಟ ಮಾಡುವಾಗ ಕೊಡೋದೆಲ್ಲ ಮಾಡ್ತೇವೆ, ಅಭ್ಯಾಸ ಆಯ್ತು. ಈಗ ಒಂದೆರಡು ವರ್ಷದ ಹಿಂದೆ ಕಂಪ್ಲೀಟ್ ಬಂದ್ ಮಾಡ್ತಿದ್ದ, ಈಗ ಅವನೇ ಹೇಳ್ತಾನೆ ಮಕ್ಕಳಿಗೆಲ್ಲ. ಹಾಗೆ ಬೇಡ ಅಂತ. ಬೇಕಾ ಮೊಬೈಲ್ ಬೇಕಾ ಸಂಜೆ?
ಈಗ ಸ್ವಲ್ಪ ಇಟ್ಕೋ. ಅಲ್ಲಿ ವಿಡಿಯೋ ಬೇಡವಾ? ಗುಡ್ ಬಾಯ್, ಗುಡ್ ಬಾಯ್. ನೋಡಿದಿರಾ? ಇಷ್ಟನ್ನ ಮಗು ಮಾಡ್ತಾ ನಿಮ್ಗೆ ಯಾಕೆ ಮಾಡ್ಲಿಕ್ಕೆ ಆಗುದಿಲ್ವಾ?
ಆಗ್ತದೆ.
100% ಆಗ್ತದೆ.
ಮೊಬೈಲ್ಗೆ ಈಗ ಟಿವಿ ಬ್ಯಾಡ್, ಮೊಬೈಲ್ ಬ್ಯಾಡ್. ಆದ್ರೆ ಮೊಬೈಲ್ ನೋಡೋದ್ರಿಂದ ಟಿವಿಯಲ್ಲಿ ಸ್ವಲ್ಪ ಬೆಟರ್, ಸ್ವಲ್ಪ ಹೊತ್ತು ಟಿವಿ ನೋಡ್ಬೋದು.
ಮತ್ತೆ ಮೊಬೈಲ್ ಟಿವಿಗೆ ಅಡಿಕ್ಟ್ ಆದ ಮಕ್ಕಳು ಕಲಿಯುವುದ್ರಲ್ಲಿ ಹಿಂದೆ ಇರ್ತಾರೆ.
ಕಲಿಯುವುದ್ರಲ್ಲಿ ಹಿಂದಿರ್ತಾರೆ ಒಂದಾಯ್ತಲ್ಲ, ಹೊರಗಿನ ಪ್ರಪಂಚದೊಟ್ಟಿಗೆ ಸಂಪರ್ಕ ಇರುವುದಿಲ್ಲ.
ನಿನಗೂ
ಅಲ್ಲ, ಹೊರಗಿನ ಪ್ರಪಂಚದೊಟ್ಟಿಗೆ ಸಂಪರ್ಕವೇ ಇಲ್ಲ. ಮನೆಯಲ್ಲಿ ನೆಂಟರು ಬಂದ್ರೆ ಅವ್ರಿಗೆ ಕಾಣುವುದೇ ಇಲ್ಲ.
ದೈಹಿಕ ವ್ಯಾಯಾಮ ಇರುವುದಿಲ್ಲ.
ಯಾವ ಮೈ ಮೇಲಿಂದ ಹಾವು ಹೋದ್ರೂ ಗೊತ್ತಾಗುದಿಲ್ಲ, ನೀರಿಗೆ ಹೋಗಿ ಬಿದ್ದರೂ ಗೊತ್ತಾಗುದಿಲ್ಲ, ಅಲ್ಲ ಗೊತ್ತೇ ಆಗುದಿಲ್ಲ. ಅವರು ಈ ಲೋಕದಲ್ಲೇ ಇರುವುದಿಲ್ಲ, ಹೊರಗಿನೊಟ್ಟಿಗೆ ಸ್ಪಂದನೆ ಮಾಡುದಿಲ್ಲ.
ಎಲ್ಲ ಮೈಕ್ ಉಂಟು.
ಅದು ಸ್ವಲ್ಪ
ಮೊಬೈಲ್ ಅವೇರ್ನೆಸ್ ಬಂತು, ಮೊಬೈಲ್ ಎಫೆಕ್ಟ್.
ಸಣ್ಣವರಿಗೆ ಈಗ ನೀವು ಹೇಳ್ಬೋದು, ನಮ್ಮ ತಂದೆ ಬಳಸ್ತಾರೆ, ತಾಯಿ ಬಳಸ್ತಾರೆ, ಅವರ ಏಜ್ ಆಗಿದೆ, 50 ಕಳೆದಿದೆ, 45 ಕಳೆದು ಹೋಗಿದೆ, ಅವರಿಗೆಲ್ಲ ಈಗ ಅನಿವಾರ್ಯವಾಗಿ ಬಳಸ್ತಾರೆ. ಈಗ ನಾನೀಗ ಟೀಚರ್, ನಮಗೆ ಅನಿವಾರ್ಯ ಶಾಲೆದು ಅದು ಇದೆಲ್ಲ ಕಳಿಸ್ತಾರೆ, ಮಾಡಬೇಕು, ವರ್ಕ್ ಮಾಡಬೇಕು, ಅಥವಾ ಕಾಲ್ ಬರ್ತದೆ, ಮತ್ತೇನೋ ಒಂದು ನಾವೇನೋ ಟೈಪ್ ಮಾಡಲಿಕ್ಕೆ ಮಾಡಬೇಕು, ಅನಿವಾರ್ಯ ಅದು. ನೀವೀಗ ಮುಂದೆ ಜಾಬಿಗೆ ಹೋದಾಗ ನೀವು ಅನಿವಾರ್ಯವಾಗಿ ಯೂಸ್ ಮಾಡಬೇಕಾಗ್ತದೆ. ಆವಾಗ ಯೂಸ್ ಮಾಡಿ ನೀವು, ಈಗ ಮಾಡಬೇಡಿ ಅಂತ. ಈಗ ನಿಮಗೆ ಅನಿವಾರ್ಯ ಇಲ್ಲ. ಮತ್ತೆ ಶಾಲೆದ ಏನಾದ್ರು ವಿಷಯ ಬರ್ತದಲ್ಲ, ನಾಳೆ ರಜೆಯ ಮತ್ತೊಂದು ಬರ್ತದೆ, ಅದು ಅಪ್ಪ ಅಮ್ಮ ಹೇಳ್ತಾರಲ್ಲ ಹಾಗೆ. ಗೊತ್ತಾಯ್ತಾ?
ಗೊತ್ತಾಯ್ತನಾ?
ಉಲಕ ಗೊತ್ತಾಯ್ತಾ?
ಗೊತ್ತಾಯ್ತಾ?
ಅನನ್ಯ?
ಕೈ ಕೈ.
ಓಕೆ ಆದ್ರೆ ಹೀಗೆ ಮಾಡಿ, ಇಲ್ಲಾಂದ್ರೆ ಬೇಡ. ಮತ್ತೆ ಇವತ್ತು ಹೀಗೆ ಮಾಡಿ, ನಾಳೆ ಮತ್ತೆ ಇಡೀ
ಹೌದು, ಬಸ್ ಮಸ್ತಕದಲ್ಲಿ ಇರ್ಲಿ ಆಯ್ತಾ?
ನಿಮಗೆ ಬೇಕಾದ್ರೆ ಆ ರೆಡ್ ಐಸ್ ತೋರಿಸ್ತೇನೆ ನಾನು, ಮೊಬೈಲಲ್ಲಿ ಎಫೆಕ್ಟ್ ಆದ ರೆಡ್ ಐಸ್.
ಲೈಫ್ ಟೈಮ್ ಅಲ್ಲ ಸರ್.